ಅವನ ಸಂಪಾದನೆ ಐವತ್ತು ರೂಪಾಯಿಗಿಂತ ಕಡಿಮೆ ಆಗಬಾರದು. ಕಡಿಮೆ ಆಗದೇ ಇದ್ರೆ ಆಗ ಅವನ ಸಾಲವನ್ನು ತೀರಿಸಿ ಅದರಿಂದ ಹೊರಗೆ ಬರಲುವುದಕ್ಕಾಗುತ್ತೆ. ನಾನು ಐವತ್ತು ರೂಪಾಯಿ ಮಾತ್ರ ಸಂಪಾದನೆ ಮಾಡ್ತೀನಿ ಅಂತಂದ್ರೆ ಸಾಲ ತೀರುತ್ತೆ, ಆದ್ರೆ ಅದಕ್ಕಿಂತ ಹೆಚ್ಚು ಸಂಪಾದನೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಅವರು ರಚನೆ ಮಾಡಿದಂತಹ ಸ್ತೋತ್ರಗಳಲ್ಲಿ ಸ್ತೋತ್ರ ರಾಜವಾಗಿರತಕ್ಕಂತಹದ್ದು ಈ ಸೌಂದರ್ಯ ಲಹರಿ ಸ್ತೋತ್ರ. ಈಗ ಒಬ್ಬ ಒಬ್ಬ ಮನುಷ್ಯ ಯಾವ ವಿಧವಂತಹ ತುಂಬಾ ಪಾಪವನ್ನೇನು ಮಾಡಲಿಲ್ಲ, ಈಗ ಅಂಥವನು ತುಂಬಾ ಅನುಷ್ಠಾನ ಮಾಡಬೇಕಾ ಬೇಡವಾ ಅಂತಂದ್ರೆ ಅನುಷ್ಠಾನವನ್ನು ಹೆಚ್ಚಿಗೆ ಮಾಡುವುದರಲ್ಲಿ ಯಾವ ವಿಧವಾದಂತಹ ಆಪತ್ತಿ ಇಲ್ಲ, ಅದು ಇನ್ನೂ ಒಳ್ಳೆಯದೇ ಆಗುತ್ತೆ ನಮಗೆ. ಈಗ ಒಬ್ಬನಿಗೆ ಒಂದು ಐವತ್ತು ರೂಪಾಯಿ ಸಾಲ ಇದೆ, ಆ ಸಾಲವನ್ನು ತೀರಿಸಬೇಕು ಅಂತಂದ್ರೆ ಅವನು ಐವತ್ತು ರೂಪಾಯಿ ಖಂಡಿತವಾಗಿ ಸಂಪಾದನೆ ಮಾಡಲೇಬೇಕು. ಬರೀ ಹತ್ತು ರೂಪಾಯೋ ಇಪ್ಪತ್ತೈದು ರೂಪಾಯಿ ಮಾತ್ರ ಸಂಪಾದನೆ ಮಾಡ್ತೀನಿ ಅಂದ್ರೆ ಸಾಕಾಗುದಿಲ್ಲ, ಇನ್ನೂ ಇಪ್ಪತ್ತೈದು ರೂಪಾಯಿ ಉಳಿದಿರುತ್ತೆ ನೀನು ತೀರಿಸಬೇಕಾದದ್ದು. ಹಾಗಾಗಿ ಅವನೇನ್ ಮಾಡಬೇಕು, ಐವತ್ತು ರೂಪಾಯಿ ಕಡಿಮೆ ಇಲ್ಲದೆ ಸಂಪಾದನೆ ಮಾಡ್ಬೇಕು ಅವನು. ಅದರ ಮೇಲೆ ಎಷ್ಟು ಬೇಕಾದ್ರೂ ಮಾಡಿ, ಐನೂರು ರೂಪಾಯಿ ಬೇಕಾದ್ರೂ ಮಾಡ್ಬೋದು, ಐದು ಸಾವಿರ ರೂಪಾಯಿ ಬೇಕಾದ್ರೂ ಮಾಡ್ಬೋದು, ಐದು ಲಕ್ಷ ರೂಪಾಯಿ ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಅವನ ಸಂಪಾದನೆ ಐವತ್ತು ರೂಪಾಯಿಗಿಂತ ಕಡಿಮೆ ಆಗಬಾರದು. ಕಡಿಮೆ ಆಗದೇ ಇದ್ರೆ ಆಗ ಅವನ ಸಾಲವನ್ನು ತೀರಿಸಿ ಅದರಿಂದ ಹೊರಗೆ ಬರಲುವುದಕ್ಕಾಗುತ್ತೆ. ಅದೇ ರೀತಿ ಹೆಚ್ಚಿಗೆ ಆದರೂ ಒಳ್ಳೆಯದೇ, ಅದರಿಂದ ತಪ್ಪೇನಿಲ್ಲ. ನನಗೆ ಐವತ್ತು ರೂಪಾಯಿ ಮಾತ್ರ ಸಾಲ ಇದೆ, ನಾನು ಐವತ್ತು ರೂಪಾಯಿ ಮಾತ್ರ ಸಂಪಾದನೆ ಮಾಡ್ತೀನಿ ಅಂತಂದ್ರೆ ಸಾಲ ತೀರುತ್ತೆ, ಆದ್ರೆ ಅದಕ್ಕಿಂತ ಹೆಚ್ಚು ಸಂಪಾದನೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಪ್ರತ್ಯುತ ನಿನಗಿನ್ನೂ ಒಳ್ಳೆಯದೇ ಆಗುತ್ತೆ. ಅದೇ ರೀತಿಯಾಗಿ ಈ ಒಬ್ಬನಿಗೆ ಹಿಂದೆ ಮಾಡಿದಂತಹ ಅಧರ್ಮ ಕಡಿಮೆ ಇದ್ರೂ ಸಹ ಈ ಜನ್ಮದಲ್ಲಿ ಅವನ ಧರ್ಮವನ್ನು ಹೆಚ್ಚಿಗೆ ಅನುಷ್ಠಾನ ಮಾಡುವುದರಲ್ಲಿ ತಪ್ಪೇನಿಲ್ಲ, ಇನ್ನೂ ಅದರಿಂದ ಒಳ್ಳೆಯದೇ ಆಗುತ್ತೆ ಇವನಿಗೆ. ಆ ಅನುಷ್ಠಾನವನ್ನು ಅಥವಾ ಆ ಭಗವದಾರಾಧನಾದಿಗಳನ್ನು ಧರ್ಮಾಚರಣೆಯನ್ನು ಜಾಸ್ತಿ ಮಾಡಿದ್ರಿಂದ ಏನಾಗುತ್ತೆ ಅಂತಂದ್ರೆ ಆ ಹಿಂದಿನ ಕರ್ ನಮಗಿರ್ತಕ್ಕಂತಹ ಶ್ರೇಯಸ್ಸಿಗೆ ಪ್ರತಿಬಂಧಕವಾದಂತಹ ಕರ್ಮವನ್ನು ನಾವು ದಾಟುವುದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ಇನ್ನೂ ವಿಶೇಷವಾದಂತಹ ಶ್ರೇಯಸ್ಸನ್ನು ನಾವು ಪಡೆಯುವುದಕ್ಕೆ ಸಾಧ್ಯ ಆಗುತ್ತೆ. ಐವತ್ತು ರೂಪಾಯಿ ಸಾಲ ಇದ್ದವನು ಐನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಅದರಿಂದ ಒಂದು ಐವತ್ತು ರೂಪಾಯಿ ಸಾಲ ತೀರಿಸ್ಬಿಟ್ಟಿದ್ದಾನೆ, ಆಗ ಅದು ಮುಗಿದಾಯ್ತು. ಇನ್ನು ನಾನೂರ ಐವತ್ತು ರೂಪಾಯಿ ಇದೆ, ಅದನ್ನು ಅವನು ಉಪಯೋಗ ಮಾಡ್ಕೊಳ್ಬೋದು. ಇನ್ನೂ ವಿಶೇಷವಾಗಿ ಅವನ ಅವನ ಭೋಗಕ್ಕಾಗಿ ಅವನು ಉಪಯೋಗ ಮಾಡ್ಕೊಳ್ಬೋದು, ಯಾವುದಾದ್ರೂ ಒಳ್ಳೆಯ ಕೆಲಸಕ್ಕಾಗಿ ಅವನು ಉಪಯೋಗ ಮಾಡ್ಕೊಳ್ಬೋದು. ಇಲ್ಲೂ ಹಾಗೆ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ವಿಶೇಷವಾಗಿ ಈ ಧರ್ಮಾನುಷ್ಠಾನಕ್ಕೆ ಅಪಾರವಾದಂತಹ ಪ್ರಾಧಾನ್ಯವನ್ನು ಕೊಡಬೇಕು. ವಿಶೇಷವಾಗಿ ಆ ಭಗವಂತನ ಅನುಗ್ರಹಕ್ಕೆ, ಜಗನ್ಮಾತೆಯ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಜನರೆಲ್ಲರೂ ಸಹ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವಂತಹ ಒಂದು ದೊಡ್ಡ ಉದ್ದೇಶದಿಂದಲೇ, ಅಂತಹ ಒಂದು ಕಾರುಣ್ಯದಿಂದಲೇ ಶಂಕರ ಭಗವತ್ಪಾದಾಚಾರ್ಯರು ಇಂತಹ ಒಂದು ಅದ್ಭುತವಾದಂತಹ ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ಅವರು ರಚನೆ ಮಾಡಿದಂತಹ ಸ್ತೋತ್ರಗಳಲ್ಲಿ ಸ್ತೋತ್ರ ರಾಜವಾಗಿರತಕ್ಕಂತಹದ್ದು ಈ ಸೌಂದರ್ಯ ಲಹರಿ ಸ್ತೋತ್ರ. ಇಂತಹ ಒಂದು ಸ್ತೋತ್ರದಲ್ಲಿ ಅವರು ವಿಶೇಷವಾಗಿ ಅಮ್ಮನವರ ಅತ್ಯಂತ ಅದ್ಭುತವಾಗಿ ಅಮ್ಮನವರ ಸ್ತುತಿಯನ್ನು ಮಾಡಿದ್ದಾರೆ. ಇನ್ನು ಅಮ್ಮನವರ ಬಗ್ಗೆ ಅಷ್ಟು ಅದ್ಭುತವಾಗಿ ಸ್ತುತಿ ಮಾಡಲಿಕ್ಕೆ ಇನ್ನು ಯಾರಿಗೂ ಸಾಧ್ಯವೇ ಇಲ್ಲ. ಅಷ್ಟು ಅದ್ಭುತವಾಗಿ ಅಮ್ಮನವರ ಒಂದು ಸ್ತುತಿಯನ್ನು ಶಂಕರ ಭಗವತ್ಪಾದಾಚಾರ್ಯರು ಈ ಸ್ತೋತ್ರದಲ್ಲಿ ಮಾಡಿದ್ದಾರೆ. ಇದರಲ್ಲಿ ಪ್ರತಿಯೊಂದು ಇದೆ. ಈ ಸ್ತೋತ್ರದಲ್ಲಿ ಈ ಸೌಂದರ್ಯಲಹರಿ ಸ್ತೋತ್ರದಲ್ಲಿ ಒಂದು ಸಾಹಿತ್ಯವೂ ಇದೆ, ಅಲಂಕಾರಗಳೂ ಇವೆ, ವ್ಯಾಕರಣಶಾಸ್ತ್ರದ ವಿಶೇಷಗಳೂ ಇವೆ, ಹೀಗೆ ವಿಶೇಷವಾಗಿ ಅನೇಕ ಅಂಶಗಳಿವೆ. ನಮಗೆ ಉಪಾದ ನಿನಗೆ ಸಮಾನಾದವನೇ ಯಾರೂ ಇಲ್ಲ ಅಂದ್ರೆ ನಿನಗಿಂತ ದೊಡ್ಡವನು ಯಾರಿಲ್ಲ ಅಂತ ಅರ್ಥ. ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ಪಾದಾಚಾರ್ಯರದು ಅವರ ಅವತಾರವಾಗಿ ಇಷ್ಟು ಶತಮಾನಗಳು, ಈ ಹನ್ನೆರಡು ಶತಮಾನಗಳಾದರೂ ಸಹ ಅವರ ಒಂದು ವಿಶಿಷ್ಟವಾದಂತಹ ಕೀರ್ತಿ, ಅಷ್ಟು ಕೀರ್ತಿ ಬೇರೆ ಯಾರಿಗೂ ಸಂಪಾದನೆ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಆಗುವುದೂ ಇಲ್ಲ, ಮುಂದಿನ ಕಾಲದಲ್ಲೂ ಸಹ ಅದು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಒಂದು ವಿಶಿಷ್ಟವಾದಂತಹ ಕೀರ್ತಿ ಶಂಕರ ಭಗವತ್ಪಾದಾಚಾರ್ಯರದು. ಅವರ ಒಂದು ಶಿಷ್ಯ ಪರಂಪರೆಯಲ್ಲಿ ನಾವು ಅವರ ಶಿಷ್ಯ ಪರಂಪರೆಗೆ ಸೇರಿದವರು ಅಂತ ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವವರು ನಾವೆಲ್ಲರೂ ಸಹ. ಅಂತಹ ಒಂದು ಪರಂಪರೆಯಲ್ಲಿ ನಮಗೆ ಜನ್ಮ ಪ್ರಾಪ್ತವಾಗಿದ್ದಕ್ಕೆ ಎಲ್ಲರೂ ಸಹ ಅತ್ಯಂತ ಹೆಮ್ಮೆಯಿಂದ ಅವರ ಒಂದು ಸ್ತುತಿಯನ್ನು ಮಾಡಬೇಕು, ಅವರು ತೋರಿಸಿದಂತಹ ಮಾರ್ಗವನ್ನು ಅನುಸರಿಸಬೇಕು, ತದ್ವಾರ ಕೃತಾರ್ಥರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ಹೇಳಬಯಸ್ತಾ ಇದ್ದೇವೆ.